ಬಾಗಲಕೋಟೆ ಜಿಲ್ಲೆಯ ಗದ್ದನಕೇರಿ ಗ್ರಾಮದಲ್ಲಿ ಗೃಹ ನಿರ್ಮಾಣ ಮತ್ತು ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಜಿಲ್ಲಾ ಕಾರ್ಮಿಕ ಅಧಿಕಾರಿಯಾಗಿರುವ ರಮೇಶ್ ಸೋಮದ್ ಮತ್ತು ತಾಲೂಕಾ ಅಧಿಕಾರಿ ರಮೇಶ್ ಸಿಂದಿಗಿ ಅವರಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗೃಹ ನಿರ್ಮಾಣ ಮತ್ತು ಕಟ್ಟಡ ಕಾರ್ಮಿಕರಿಗೆ ನ್ಯೂಟ್ರಿಷನ್ ಕಿಟ್ ವಿತರಿಸಲಾಯಿತು. ಸಂಘದ ಅಧ್ಯಕ್ಷರಾದ ಅಹ್ಮದ್ ಕಿರ್ಸೂರ್, ಉಪಾಧ್ಯಕ್ಷರಾದ ಯಲ್ಲಪ್ಪ ಯಾವಗಲ್, ಕಾರ್ಯದರ್ಶಿ ಹೊಳಬಶಯ್ಯ ಉಳ್ಳಾಗಡ್ಡಿ, ಸಂಘದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಶುಗರ್ ಬಿ ಪಿ ಏನಾಗಲ್ಲ. ಇವು ಆಯುರ್ವೇದಿಕ್ ಔಷಧಿ ಇರೋದ್ರಿಂದ ಈ ಹೆಣ್ಮಕ್ಳಿಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಆಗ್ತದೆ ಅಂತ ತೋರಿಸ್ತದೆ. ಇದು ಕೆಲವೊಂದು ಪೌಡರ್, ಕೆಲವೊಂದು ಟ್ಯಾಬ್ಲೆಟ್ಸ್ ಅವ. ಇದು ಐರನ್ ಕಂಟೆಂಟ್. ಐರನ್ ಕಂಟೆಂಟ್ ಅಂದ್ರೆ ಶಕ್ತಿ ಬರೋ ಶಕ್ತಿ. ಈ ಎಲ್ಲ ಏನ್ ಮಾಡ್ತೀವಿ, ಬರೀ ಶಕ್ತಿ ಉಣ್ತೀನಿ, ಅನ್ನ ಉಣ್ತೀನಿ, ಹೌದಲ್ಲ? ಪುಂಡಿ ಪಲ್ಯ ಯಾರು ತಿನ್ನಂಗಿಲ್ಲ, ಯಾರು ತಿನ್ನಂಗಿಲ್ಲ ಪುಂಡಿ ಪಲ್ಯ, ಹುಳ ನುಚ್ಚ.
ಸಂಘ ಉಡ್ಡ ನಾವು ಒಂದು ನೂರು ಸದಸ್ಯ ಪ್ರಾರಂಭ ಮಾಡಿವಿ ಸರ್.
ಸರ್ ನಮಸ್ಕಾರ.
ಈಗಾಗಲೇ ಎರಡ್ನೂರು ಸದಸ್ಯರು ನಮ್ಮಲ್ಲಿ ಇದಾಗ್ಯಾರ ಸರ್, ಎಂಟ್ರಿ ಆಗ್ಯಾರ, ಬರುದು ಹೋಗುದು ಮಾಡ್ತಾರೆ ಸರ್. ನಮ್ಮಲ್ಲಿ ಉದ್ಯೋಗ ಪ್ರಮಾಣ ಪತ್ರ ಕೊಡ್ತಾರೆ ಸರ್.
ಓಕೆ ಸರ್, ಯಾವ ಸರ್, ಯಾವ ಸರ್?
ಆಮ್ಯಾಗ ನಮ್ಗೆ ಏನ್ ಸಮಸ್ಯೆ ಆಗೈತೆ ಅಂದ್ರೆ, ನಾವು ನಿಜವಾಗಿ ಕಾರ್ಮಿಕರಿಗೆ ನಮ್ಗೆ ಕೆಲವೊಂದು ಸಮಸ್ಯೆಗಳಾಗತ್ತಾವ ಸರ್.
ಓಕೆ ಸರ್, ಆಯ್ತು ಸರ್, ಆಯ್ತು sir.
ಅವ್ರು ರಿನೋಲ್ ಹಾಕಿದ್ರು ರಿನೋಲ್ ಲಘು ಆಗಂಗಿಲ್ಲ ಸರ್.
Okay sir, okay sir.
ಈಗ ನಮ್ಗೆ ಏನೋ ಇವ್ರು ಏನೋ ಕಂಪ್ಲೀಟ್ ಹೇಳ್ತಾರೆ ಸರ್. ನನಗೆ ಬಂದ್ ಬಂದ್ ಇಲ್ಲೆಲ್ಲ ಮೀಟಿಂಗ್ ಕೂಡಿದಾಗ ಯಾರೋ ಒಬ್ರು ವೈಯಕ್ತಿಕ ಹೋಗಿ ಕಾರ್ಮಿಕ ಕಾರ್ಡ್ ಮಾಡ್ಸ್ಕೊಂಡ್ ಬರ್ತಾರ, ರಿನೋಲ್ ಮಾಡ್ಸ್ಕೊಂಡ್ ಬರ್ತಾರ, ತಮ್ಮ ಸ್ವಂತ ಕೆಲಸ ಮಾಡ್ಸ್ಕೊಂಡ್ ಬರ್ತಾರ. ನಮ್ಮ ಸಂಘದಿಂದ ಯಾಕೆ ಆಗಂಗಿಲ್ಲ? ನೀವು ಸಂಘದಿಂದ ನಮ್ ಮೀಟಿಂಗ್ ಕರಿತೀರಿ, ಎಲ್ಲೋ ಆಫೀಸ್ ಕರೆದಾಗ ಉಟ್ರು ಕೂಡ ಹೋಗಿ ಹೋಗ್ತೀವಿ ನಾವು. ಏನೋ ಕೆಲಸದಾಗ ನಾವು ಉಟ್ರು ಬರ್ತೀವಿ. ಸಂಘ ಮಾಡ್ಕೊಂಡಿವಿ ನಾವು, ಒಂದೇನೋ ಸಂಘಟನೆ ಮಾಡ್ಕೊಂಡ್ರೆ.
ಹೌದು ಹೌದು. ನಿರ್ಮಾಣ ಹಾಗೂ ಕಟ್ಟಡ ಕಾರ್ಮಿಕ ಸಂಘದ ಇವತ್ತು ನಮ್ಮ ಕರೆಸಿ ಸನ್ಮಾನ ಮಾಡಿರ್ತೀರಿ. ತಮಗೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ಮುಖ್ಯವಾಗಿ ನಮಗೆ ಬಹಳ ಖುಷಿ ಅನ್ನಿಸ್ತದೆ ಇವತ್ತು ತಾವೆಲ್ಲರೂ ಕೂಡ ನಮ್ಮನ್ನು ಕರೆಸಿ ಈ ನಮ್ಮ ಇಲಾಖೆ ಯೋಜನೆಗಳು ಹೇಳ್ಕೊಡ್ತೀರಿ. ಕಟ್ಟಡ ಕಾರ್ಮಿಕರಂದ್ರೆ ತಮ್ಗೆ ಗೊತ್ತಿದ್ದಂಗೆ ತಾವು ನಿಜವಾದ ಕಟ್ಟಡ ಕಾರ್ಮಿಕರನ್ನು ಗುರುತಿಸಿ ನಮ್ಮ ಇಲಾಖೆಯಲ್ಲಿ ನೋಂದಣಿ ಮಾಡಿಸಿ ಹಲವಾರು ಯೋಜನೆಗಳನ್ನು ಪಡೆಯುವಂತೆ ನಿಮ್ಮ ಸಹಕಾರ ನಮಗೆ ಬಹಳ ಪ್ರಮುಖವಾಗಿದೆ. ಯಾಕಂದ್ರೆ ಈ ಕಟ್ಟಡ ಕಾರ್ಮಿಕರು ನೋಂದಣಿ ಮಾಡಿದಂಥ ಕಟ್ಟಡ ಕಾರ್ಮಿಕ ಮಕ್ಕಳಿಗೆ ಮದುವೆ ಮದುವೆ ಧನ ಸಹಾಯ, ಹೆರಿಗೆ ಧನ ಸಹಾಯ, ಶೈಕ್ಷಣಿಕ ಧನ ಸಹಾಯ, ಮತ್ತು ಮರಣ ಹೊಂದಿದರೆ ಮತ್ತು ವೈದ್ಯಕೀಯ ಧನ ಸಹಾಯ, ಪಿಂಚಣಿ ಯೋಜನೆ, ಹಲವಾರು ಯೋಜನೆಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಯಿಂದ ಇಷ್ಟೊಂದು ಯೋಜನೆಗಳನ್ನು ಯೋಜನೆಗಳ ಬಗ್ಗೆ ತಿಳಿದು ಕಟ್ಟಡ ಕಾರ್ಮಿಕ ಇಲ್ದಾರವರನ್ನ ಕಟ್ಟಡ ಕಾರ್ಮಿಕ ಕಾರ್ಡ್ ಮಾಡಿಸಿ ಪಡ್ತಾ ಇದ್ದಾರೆ. ಅದಕ್ಕೆ ಅಂತ ಸುಮಾರು ಕಟ್ಟಡ ಕಾರ್ಮಿಕರು, ಅನರ್ಹ ಕಟ್ಟಡ ಕಾರ್ಮಿಕರು ಬೆನಿಫಿಟ್ ಅನ್ನು ಪಡೆದುಕೊಂಡು ನಿಮ್ಗೆ ಸಿಗಬೇಕಾದಂಥ ಸೌಲಭ್ಯಗಳು ವಂಚಿತ ಆಗ್ತಾ ಇರ್ತಾವೆ. ಅದಕ್ಕೆ ತಾವೆಲ್ಲರೂ ಕೂಡಿ ನಿಮ್ಮ ಸಂಘದ ವತಿಯಿಂದ ಯಾರ್ಯಾರು ಕಟ್ಟಡ ಕಾರ್ಮಿಕ ಕೆಲಸ ಮಾಡಂಗಿಲ್ಲ ಅಂಥವ್ರು ಒಂದು ವೇಳೆ ನೋಂದಣಿ ಮಾಡ್ಕೊಂಡಿದ್ದಾರ, ತಾವು ನಮಗೆ ಮಾಹಿತಿ ಕೊಟ್ಟರು ಕೊಟ್ಟಂದ್ರೆ ನಾವು ರಿಜೆಕ್ಟ್ ಮಾಡ್ತೀವಿ, ರದ್ದು ಮಾಡಿ ಅವ್ರನ್ನ ಸೌಲಭ್ಯಗಳನ್ನ ಕೊಡೋದು ನಿಲ್ಲಿಸ್ತೀವಿ. ಅಂಥವ್ರು ಒಂದು ವೇಳೆ ಜಾಸ್ತಿ ಕಟ್ಟ ಅನರ್ಹ ಕಟ್ಟಡ ಕಾರ್ಮಿಕರು ನೋಂದಣಿ ಆದ್ರಂದ್ರೆ ನಿಮಗೆ ಸಿಗಬೇಕಾದ ಸೌಲಭ್ಯಗಳನ್ನ ಅವ್ರು ಪಡೆದುಕೊಳ್ತಾರೆ, ನೀವು ವಂಚಿತರಾಗ್ತೀರಿ. ಅದಕ್ಕೆ ದಯವಿಟ್ಟು ನಿಜವಾಗಿರ್ತಂಥ ಕಟ್ಟಡ ಕಾರ್ಮಿಕರು ಎಲ್ಲರೂ ಕೂಡ ನೇರವಾಗಿ ನಮ್ಮ ಕಾರ್ಮಿಕ ಇಲಾಖೆಗೆ ಬಂದು ಸ್ಥಳೀಯ ಕಾರ್ಮಿಕ ನಿರೀಕ್ಷಕರನ್ನು ಭೇಟಿ ಮಾಡಿ ಉಚಿತವಾಗಿ ಏನದ ನಾವು ಕಟ್ಟಡ ಕಾರ್ಮಿಕ ಕಾರ್ಡ್ ನೋಂದಣಿ ಮಾಡಿಕೊಡ್ತೀವಿ. ಮತ್ತು ಮದುವೆ ಧನಸಹಾಯ ಅರ್ಜಿ ಆಗಲಿ, ಹೆರಿಗೆ ಅರ್ಜಿ ಆಗಲಿ, ವೈದ್ಯಕೀಯದಾಗಲಿ, ಶೈಕ್ಷಣಿಕದಾಗಲಿ ನೇರವಾಗಿ ಕಚೇರಿಗೆ ಬಂದು ನೀವು ಮಾಹಿತಿ ಪಡ್ಕೊಂಡು ಹಾಕ್ರಿ. ಮಧ್ಯವರ್ತಿಗಳ ಮುಖಾಂತರ ಹಾಕಿ ಮಧ್ಯವರ್ತಿಗಳು ನಿಮ್ಮನ್ನು ವಂಚನೆ ಮಾಡ್ತಾರೆ ಮತ್ತು ಸುಲಿಗೆ ಮಾಡ್ತಾರೆ. ಅದಕ್ಕೆ ನೀವು ಮಧ್ಯವರ್ತಿಗಳಿಂದ ದೂರ ಇದ್ದುಕೊಂಡು ಕಚೇರಿಯ ಅಧಿಕಾರಿಗಳ ಹತ್ತಿರವಾಗಿ ನೀವು ಬೆನಿಫಿಟ್ ತಗೋ ತಗೋಬೇಕಂತ ನಾನು ಈ ಒಂದು ಸಮಯದಲ್ಲಿ ನಾನು ನಿಮಗೆ ನಾನು ತಿಳಿ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಯಲ್ಲಿ ಕಟ್ಟಡ ಕಾರ್ಮಿಕ ಜೊತೆ ಹಲವಾರು ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಕೂಡ ನಾವು ಉಚಿತವಾಗಿ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಅಂತ ಕಾರ್ಡ್ ಕೊಡ್ತಾ ಇದ್ದೀವಿ. ಅಸಂಘಟಿತ ಕಾರ್ಮಿಕರಂದರೆ ಇವು ಟೇಲರಿಂಗ್ ಮಾಡುವಂಥವ್ರು, ಮನೆ ಮನೆ ಹೋಗಿ ಬಟ್ಟೆ ಬಾಂಡೆ ತೊಳೆಯುವಂಥ ಕಾರ್ಮಿಕರು, ರೊಟ್ಟಿ ಮಾಡುವಂಥ ಕಾರ್ಮಿಕರ, ಮಹಿಳಾ ಕಾರ್ಮಿಕರಾಗಲಿ, ಮತ್ತು ಟೇಲರಿಂಗ್ ಮಾಡುವವರು, ಕ್ಷೌರಿಕರು, ಅಗಸರು, ಕಂಬಾರರು, ಕುಂಬಾರರು ಮತ್ತು ಹಮಾಲರು, ಇವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರು. ಅದಕ್ಕೆ ನಿಮ್ಮ ಪರಿಚಯಸ್ಥರು, ನಿಮ್ಮ ಬೇಗ ನಿಮಗೆ ಯಾರಾದರೂ ಪರಿಚಯ ಇದ್ದಂಥವ್ರು ಕೆಲಸ ಮಾಡೋದು ಕಂಡು ಬಂದ್ರೆ ಅವ್ರನ್ನು ಕೂಡ ನೀವು ನಿಮ್ಮ ಸಂಘದಲ್ಲಿ ಸೇರಿಕೊಂಡು ಅವ್ರನ್ನು ಕೂಡ ನಮ್ಮ ಇಲಾಖೆಯಲ್ಲಿ ಅಸಂಘಟಿತ ಕಾರ್ಮಿಕ ಒಂದರಲ್ಲಿ ಕಾರ್ಡ್ ಪಡೆದುಕೊಡ್ರಿ. ಮುಂದಿನ ದಿನದಲ್ಲಿ ಅವ್ರಿಗೂ ಕೂಡ ವಿಶೇಷವಾದ ಸೌಲಭ್ಯಗಳನ್ನು ಕೊಡ್ಲಿಕ್ಕಾಗತ್ತೆ. ಅದ್ರ ಜೊತೆಯಲ್ಲಿ ಈ ಶ್ರಮ ಕಾರ್ಡ್ ಅಂತೇಳಿ ಒಂದು ನ್ಯಾಷನಲ್ ಲೆವೆಲ್, ಒಂದು ರಾಷ್ಟ್ರೀಯ ಒಂದು ಯೋಜನೆ ಆಗ್ಯದ. ಈ ಶ್ರಮ ಕಾರ್ಡ್ ಅಂದ್ರೆ ಪ್ರತಿಯೊಬ್ಬರು ಮಾಡ್ಕೋಬೇಕು. ಯಾರು ಇ ಎಸ್ ಐ ಇರಂಗಿಲ್ಲ, ಪಿ ಎಫ್ ಇರಂಗಿಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟಂಗಿಲ್ಲ, ಅಂಥವ್ರು ಎಲ್ಲರೂ ಕೂಡ ಈ ಶ್ರಮ ಮಾಡ್ಲಕ್ಕ ನೀವು ಅರ್ಹರಿರ್ತೀರಿ. ಅವ್ರು ಹದಿನಾರು ವರ್ಷ ಮೇಲ್ಪಟ್ಟು ಅರವತ್ತು ವರ್ಷ ಒಳಗಿರುವಂಥ ಎಲ್ಲರೂ ಇವನ ಕಟ್ಟಡ ಕಾರ್ಮಿಕ ನೋಂದಣಿ ಮಾಡಿದ್ರು ಕೂಡ ಈ ಶ್ರಮ ಕಾರ್ಡ್ ಮಾಡ್ತೀರಿ. ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡ್ರೆ ಏನಿದೆ ಅಂದ್ರೆ ಬೆನಿಫಿಟ್ಟು, ಒಂದು ವೇಳೆ ಆಕ್ಸಿಡೆಂಟ್ ಸತ್ರ ಅಂದ್ರೆ ಎರಡು ಲಕ್ಷ ಬರ್ತದ, ಇಂಜೂರ್ಡ್ ಆದ್ರೆ ಒಂದು ಲಕ್ಷ ಬರ್ತದ. ಮುಂದಿನ ದಿನದಲ್ಲಿ ಆ ಈ ಶ್ರಮ ಕಾರ್ಡ್ ತೊಗೊಂಡಂಥ ಕಾರ್ಮಿಕ ಮಕ್ಕಳಿಗೆ ಶೈಕ್ಷಣಿಕ ಸೌಲಭ್ಯ ಕೊಡ್ಬೇಕಂತೇಳಿ ಮತ್ತು ವೈದ್ಯಕೀಯ ಸೌಲಭ್ಯ ಕೊಡ್ಬೇಕ ಕೊಡ್ಬೇಕಾದಲ್ಲಿ ಅವಶ್ಯಕತೆ ಬಂದಾಗ ಕೊಡಬೇಕು ಅಂತಂದ್ರೆ ಅಸಂಘಟಿತ ಕಾರ್ಮಿಕ ಈ ಶ್ರಮ ನೋಂದಣಿ ಆದ ಕಾರ್ಮಿಕರು ಕೊಡಬೇಕು ಅಂದಾಗ ಡಾಟಾ ಬೇಕಲ್ಲ, ಅದಕ್ಕೆ ಡಾಟಾ ನೀವು ಮೊದಲು ನೋಂದಣಿ ಆಗ್ಬೇಕು. ನೋಂದಣಿ ಆಗ್ಬೇಕಾದ್ರೆ ಹದಿನಾರು ವರ್ಷ ಮೇಲ್ಪಟ್ಟು ಅರವತ್ತು ವರ್ಷ ಒಳಗಿರ್ಬೇಕು. ಒಂದು ಆಧಾರ್ ಕಾರ್ಡು, ಒಂದು ಬ್ಯಾಂಕ್ ಪಾಸ್ಬುಕ್ ಎರಡೇ ನೀವು ತೊಗೊಂಡು ಯಾವುದಾದ್ರೂ ಆನ್ಲೈನ್ ಸೆಂಟರ್ದಲ್ಲಿ ನೀವು ನೋಂದಣಿ ಮಾಡಿಸಿದ್ರೆ ಉಚಿತವಾಗಿ ಕೊಡುವಂಥದ್ದು, ಅದೇನು ದುಡ್ಡಿಲ್ಲ ಏನಿಲ್ಲ. ಒಂದ್ಸಲ ಮಾಡಿಸಿದ್ರೆ ನಿಮ್ಮ ಲೈಫ್ ಲಾಂಗ್ ಬರ್ತದೆ ಅದು. ಈ ಶ್ರಮ ಕಾರ್ಡ್ ಯಾರು ಮಾಡ್ಸಿಲ್ಲ ಇವತ್ತೇ ಎಲ್ಲರೂ ಮಾಡಿಸ್ಕೊರಿ. ನೀವು ಮಾಡಿಸ್ಕೊರಿ, ನಿಮ್ಮ ಮನ್ಯಾಗ ಪತ್ನಿಯವರು ಮಾಡಿಸ್ಕೊರಿ, ಅಣ್ತಮ್ಮಂದಿರು ಮಾಡಿಸ್ಕೊಡ್ರಿ, ಎಲ್ಲ ವರ್ಗದವರು ಈ ಶ್ರಮ ಕಾರ್ಡ್ ತಗೊಳ್ಳಿ, ಅದರಿಂದ ಸೌಲಭ್ಯಗಳು ಪಡ್ಕೊಳ್ಳಿ. ಅದರ ಜೊತೆಯಲ್ಲಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ಪಿಂಚಣಿ ಯೋಜನೆ ಅಂತದ. ಪಿಂಚಣಿ ಯೋಜನೆ ಅಂದರೆ ನಾವು ಸರ್ಕಾರಿ ನೌಕರಿ ಮಾಡೋರಿಗೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ, ಮತ್ತು ದೊಡ್ಡ ದೊಡ್ಡ ಏನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ ಎಲ್ಲರಿಗೂ E S I P F ಇರ್ತದೆ. ನಿಮಗೆ ಯಾರು E S I P F ಇರಲ್ಲ. ಇಂಥ ಒಂದು ಅಸಂಘಟಿತ ಕಾರ್ಮಿಕರಾಗಲಿ, ಕಟ್ಟಡ ಕಾರ್ಮಿಕರಾಗಲಿ, ಬೇರೆ ಬೇರೆ ಸ್ವಯಂ ಏನು ಕೆಲಸ ಇದು ಉದ್ಯೋಗ ಮಾಡ್ತಂಥ ಕಾರ್ಮಿಕರು, ವ್ಯಾಪಾರಸ್ಥರು ಕೂಡ ಈ P M S O card ಮಾಡಬೇಕು. ಅದಕ್ಕೆ ಹದಿನೆಂಟು ವರ್ಷ ಮೇಲ್ಪಟ್ಟು ನಲ್ವತ್ತು ವರ್ಷ ಒಳಗಿರುವಂಥ ಕಾರ್ಮಿಕರು, ವಯಸ್ಸು ನಲ್ವತ್ತು ನಲ್ವತ್ತೊಂದಾದ್ರೂ ಬರಲ್ಲ, ನಲ್ವತ್ತು ವರ್ಷ ಒಳಗಿದ್ದವ್ರು ಏನು ಮಾಡಬೇಕು? ನಿಮ್ದು ಕಾಂಟ್ರಿಬ್ಯೂಷನ್ ಹದಿನೆಂಟು ವರ್ಷದಿಂದ ಸ್ಟಾರ್ಟ್. ಹದಿನೆಂಟು ವರ್ಷ ಇದ್ದರೆ ಐವತ್ತಾರು ರೂಪಾಯಿ ಕಟ್ಬೇಕು, ಹತ್ತೊಂಬತ್ತು ವರ್ಷ ಇದ್ದರೆ ಐವತ್ತೆಂಟು ರೂಪಾಯಿ, ಇಪ್ಪತ್ತು ವರ್ಷ ಇದ್ದರು ಅರವತ್ತು ರೂಪಾಯಿ, ಹಿಂಗೆ ಜಾಸ್ತಿ ಆಗತ್ತೆ ಹೋಗ್ತದೆ. ಎಲ್ಲಿವರೆಗೆ? ನಲ್ವತ್ತು ವರ್ಷ ತನಕ. ನಲ್ವತ್ತು ವರ್ಷ ಇದ್ದವರು ಎರಡು ರೂಪಾಯಿ ಕಟ್ಬೇಕು. ಐವತ್ತಾರು ಹಿಡ್ಕೊಂಡು ಎರಡು ರೂಪಾಯಿ ಒಳಗಡೆನೆ ಕಾಂಟ್ರಿಬ್ಯೂಷನ್ ನಿಮ್ದು ಇರ್ತದ. ನೀವು ಎಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತೀರಿ ಅಷ್ಟೇ ಹಣವನ್ನು ಕೇಂದ್ರ ಸರ್ಕಾರ ಹಾಕ್ತಾರೆ ನಿಮ್ಮ ಅಕೌಂಟಿಗೆ. ಅದು ಎಲ್ಲಿವರೆಗೆ ಕಟ್ಬೇಕು? ನೀವು ಯಾವ ವಯಸ್ಸಿಗೆ ಸ್ಟಾರ್ಟ್ ಮಾಡಿರ್ತೀರಿ ಆ ವಯಸ್ಸು ಹಿಡ್ಕೊಂಡು ಅರವತ್ತು ವರ್ಷ ಕಟ್ಬೇಕು. ನಿಮ್ಗೆ ಅದು ಎಷ್ಟು ಬಂದಿರ್ತದೆ ಅಮೌಂಟ್, ನಿಮ್ಮ ವಯಸ್ಸು ಪ್ರಕಾರ ಅಷ್ಟೇ ಅಮೌಂಟ್ ಇರ್ತದೆ. ಪ್ರತಿ ತಿಂಗಳ ನಿಮ್ಗೆ ಅಕೌಂಟ್ ನಿಮ್ಮ ಅಕೌಂಟಿಗೆ ಕಟ್ಟಾಗ್ತದೆ. ನಿಮ್ಮ ಅಕೌಂಟಿಗೆ ಏನಂದ್ರೆ ಕೇಂದ್ರ ಸರ್ಕಾರದ ದುಡ್ಡು ಹಾಕ್ತಾರೆ. ಅರವತ್ತು ವರ್ಷ ನಂತರ ನಿಮ್ಗೆ ದುಡಿಯೋಕ್ಕಾಗಲ್ಲ, ಅವಾಗ ಶಕ್ತಿ ಇರಲ್ಲ, ದುಡಿಯೋದನ್ನು ಬೇರೆ ಕಡೆ ಹೋಗಕ್ಕಾಗಲ್ಲ. ಅವಾಗ ನಿಮ್ಗೆ ಆರ್ಥಿಕವಾಗಿ ಬದುಕಲು ಬೇಕಲ್ಲ. ಆ ಸಮಯದಲ್ಲಿ ಪ್ರತಿ ತಿಂಗಳ ಮೂರ್ ಸಾವಿರ ರೂಪಾಯಿ ಫಿಕ್ಸ್ಡ್ ಪೆನ್ಷನ್ ಬರ್ತದೆ ನೀವು ಸಾಯೋವರೆಗೆ. ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಬಂತಂದ್ರೆ ನಿಮ್ಗೆ ಆರಾಮ್ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸೊಸೆಯರೆಲ್ಲ ನೋಡ್ತಾರೆ. ನಿಮ್ಗೆ ಪೇಮೆಂಟ್ ಅವಾಗ ನೀವು ದುಡ್ಡಾದ ಸಮಯದ ನಿಮ್ಗೆ ಏನೂ ಬಂದಿಲ್ಲ ಅಂದ್ರೆ ವಜಾ ಆಗ್ಬಿಡ್ತೀರಿ, ಹೌದಿಲ್ಲ? ಅದಕ್ಕೆ ಆ ನಿಮ್ಮ ಒಂದು ಸಂಧ್ಯಾಕಾಲದಲ್ಲಿ, ಅಂದ್ರೆ ವಯಸ್ಸು ಮುಪ್ಪಿನ ಕಾಲದಲ್ಲಿ ಒಳ್ಳೆ ರೀತಿಯಿಂದ ಜೀವನ ಮಾಡೋಗೋಸ್ಕರ ಮಾಡೋಗೋಸ್ಕರ ಕಾರ್ಮಿಕರು ಒಳ್ಳೆ ಚೆನ್ನಾಗಿರ್ಬೇಕಂತೇಳಿ ಕೇಂದ್ರ ಸರ್ಕಾರ ಏನ್ ಮಾಡದಂದ್ರೆ ಇದು ಪೆನ್ಷನ್ ಯೋಜನೆ ಮಾಡಿ, ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಪಿಂಚಣಿ ಯೋಜನೆ ಮಾಡಿದ್ರೆ. ದಯವಿಟ್ಟು ನಲವತ್ತು ರೂಪಾಯಿ ಮೇಲ್ಪಾದ ಮೇಲ್ಪಟ್ಟಾದವರು ಈ ಶ್ರಮ ಕಾರ್ಡ್ ಮಾಡಿಸ್ಕೊಡಿ, ನಲವತ್ತು ರೂಪಾಯಿ ಒಳಗಿರೋಂಥವ್ರು ಈ ಶ್ರಮ ಪಿ ಎಂ ಎಸ್ ಎರಡು ಮಾಡಿಸ್ಕೊಡಿ, ಆಯ್ತಾ? ಈ ದಯವಿಟ್ಟು ಎಲ್ಲರೂ ಮಾಡಿಸ್ಕೊಡಿ, ನೆನ್ಪಿಟ್ಕೊಡಿ. ನೀವು ಯಾವ್ದಾದ್ರು ಸಿ ಎಸ್.